ಜಾತ್ರೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಒಂದು ತುಂಬ ತುಂಬ ಅನುಕೂಲಕರವಾದ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ತಾವು ವೀಕ್ಷಣೆ ಮಾಡಿ, ಇಲ್ಲಿ ಕೌದಳ್ಳಿ ಗ್ರಾಮದಲ್ಲಿ ಒನ್ ವೇ ಮಾಡಿರ್ತಾರೆ, ತಾವು ವೀಕ್ಷಣೆ ಮಾಡಿ. ಸೊ ಇದು ಏನಾಗುತ್ತೆ ಅಂದರೆ, ಇವು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಮಹದೇಶ್ವರ ಬೆಟ್ಟದಿಂದ ಬರ್ತಕ್ಕಂಥ ವಾಹನಗಳು ಈ ಒಂದು ರಾಮಪುರ ರಸ್ತೆಯನ್ನು ಅನುಸರಿಸಿ ಈ ರೀತಿ ಕಾರ್ ಮೂಲಕ ಆಗಮಿಸ್ತಾರೆ. ಕಾರ್ನವರು, ಬಸ್ನವರು ಈ ರೀತಿ ಬರ್ತಾ ಇರ್ತಾರೆ. ಸೊ ಇದು ನಿಮಗೆ ಒಂದು ಈಸಿ ವೇ ತೋರಿಸ್ತೀನಿ, ಯಾಕಂದರೆ ಈ ಥರ ಟ್ರಾಫಿಕ್ ಜಾಮ್ಗೆ ಒಳಪಡಬಾರ್ದು, ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ವಾಹನಗಳು ಹಿಂಗೆ ಬಂದು ನಿಲ್ಸೋದ್ರಿಂದ ಏನಾಗುತ್ತೆ, ಸೊ ಇಲ್ಲಿ ಬಳಸ್ಕೊಂಬರೋದ್ರಿಂದ ಇದು ಮತ್ತೆ ಟ್ರಾಫಿಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಒಂದು ಮಾರ್ಗದರ್ಶನ ಮಾಡ್ತೀನಿ, ದಯವಿಟ್ಟು ಅನುಸರಿಸಿ. ಇದು ಮಹದೇಶ್ವರ ಬೆಟ್ಟದಿಂದ ಬರ್ತಕ್ಕಂಥ ವಾಹನಗಳು ಬಳಸ್ಕೊಂಡ್ ಬರ್ತಾ ಇದೆ. ಇದು ನೋಡ್ಕೊಳ್ಳಿ, ರಾಮಪುರ ರಸ್ತೆಯಿಂದ ವಾಹನಗಳು ಬರ್ತೈತೆ. ಇದು ನೋಡ್ಕೊಳ್ಳಿ ಯಾವ ರೀತಿ ಜಾಮ್ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟನೆ ನೀಡಿ ತದನಂತರ ನಿಮಗೆ ಮಾರ್ಗದರ್ಶನ ಮಾಡ್ತೀನಿ. ಓಕೆ, ಈಗ ಒಂದು ಸ್ವಲ್ಪ ವಾಹನಗಳು ಕಡಿಮೆ ಆಯಿತು. ಸೊ ಈಗ ಮೂವ್ ಆಗ್ತೀನಿ. ಈ ದೀಪಾವಳಿ ಜಾತ್ರೆ ಅಂತಲ್ಲ, ಪ್ರತಿಯೊಂದು ಜಾತ್ರೆಯಲ್ಲೂ ಇದೇ ಥರ ಮಾಡಿ. ಸೊ ಇವತ್ತು ಜಾತ್ರೆ ನಿಮಿತ್ತ ನೋಡಿ ಒನ್ ವೇ ಮಾಡಿದ್ದಾರೆ. ಅತ್ಯಂತ ಯಾವ ವಾಹನನೂ ಸಹ ಈ ಕಡೆ ಬಿಡ್ತಾ ಇಲ್ಲ, ಬಸ್ ಸ್ಟ್ಯಾಂಡ್ ಕಡೆ. ಆದ್ದರಿಂದ ಮಲೆ ಮಹದೇಶ್ವರ ಬೆಟ್ಟದಿಂದ ಆಗಮಿಸ್ತಕ್ಕಂಥ ವಾಹನಗಳನ್ನು ಇಲ್ಲಿ ತಡೆಯೋದು ನೋಡಿ, ಇಲ್ಲಿ ಡಿವೈಡ್ ಮಾಡ್ತಾರೆ ನೋಡಿ. ನೋಡಿ ಅಲ್ಲಿ ತಿರ್ಸ್ಕೊಂತ ನೋಡ್ಕೊಳ್ಳಿ, ವಾಹನ ಅಲ್ಲಿ ಬಸ್ಸಲ್ಲಿ ಆ ಕಡೆ ತಿರ್ಸ್ಕೊತೈತೆ. ತದನಂತರ ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ಬರಬೇಕು. ಸರಿಸುಮಾರು ಒಂದು 3 ಕಿಲೋಮೀಟ್ರ್ ಸುತ್ಕೊಂಬರ್ಬೇಕಾಯ್ತದೆ. ಸೊ ಇದಕ್ಕೆ ನಾನು ಒಂದು ಪೂರಕವಾದ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ ಈಗ, ದಯವಿಟ್ಟು ನಿರೀಕ್ಷಿಸಿ. ಸೊ ನಾನು ಸಹ ಇಲ್ಲೇ ತಿರ್ಸ್ಕೊಳ್ತಾ ಇದ್ದೀನಿ. ಎಸ್, ನಾನು ಬಸ್ಸಿಂದ ಮುಂದೆ ಬಂದಿದ್ದೀನಿ, ನೋಡ್ಕೊಳ್ಳಿ, ಹೀಗೆ ಮುಂದಕ್ಕೆ ಹೋಗ್ಬೇಕು. ಈ ಹಿಂದೆ ಪ್ರವಾಸಿಗರಿಗೆ ಅನುಕೂಲ ಆಗಲಿ, ಜನಗಳಿಗೆ ಯಾವುದೇ ಥರದ ತೊಂದರೆ ಆಗದೆ ಇರಲಿ ಅಂತ ಅಂದ್ಬಿಟ್ಟು ಒಂದು ಮಾರ್ಗ ತೋರಿಸಿದೆ. ಅದರಲ್ಲಿ ಕೆಲವೊಂದು ವಂಕುತನ ಉಳ್ಳಂಥವ್ರು ಏನು ಮಾಡಿದ್ದಾರೆ, ನಾನಾ ಥರ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಲ್ಲಿ ದೂರ, ಅಲ್ಲಿ ರೋಡ್ ಸರಿ ಇಲ್ಲ, ಅದು ಇದು ಅಂತ. ಇಂಥವ್ರಿಗೆ ಏನು ಹೇಳೋಕ್ಕಾಗತ್ತೆ? ಸೊ ನನಗೆ ಇಂಪಾರ್ಟೆಂಟ್ ಬಂದು ನಮ್ಮ ಚಂದಾದಾರರು, ನಮ್ಮ ಫಾಲೋವರ್ಸು. ಸೊ ಅವ್ರಿಗೋಸ್ಕರ ಈ ಮಾಹಿತಿ. ಏನಕ್ಕೆ ಅವ್ರಿಗೋಸ್ಕರ ಮಾಹಿತಿ ಅಂದರೆ, ನಮ್ಮನ್ನ ಅರಸಿ ಬೆಳೆಸ್ತಾರೆ, ಅರ್ಥ ಆಯ್ತಾ? ಫಾಲೋ ಮಾಡ್ತಾರೆ, ಲೈಕ್ ಕೊಡ್ತಾರೆ, ಕಮೆಂಟ್ ಹಾಕ್ತಾರೆ, ಶೇರ್ ಮಾಡ್ತಾರೆ, ಅವ್ರಿಗೋಸ್ಕರ ಈ ಮಾಹಿತಿ ಕೊಡ್ತಾ ಇರೋದು. ಇಲ್ಲಿ ಸರಿಸುಮಾರು ಒಂದು 3 ಕಿಲೋಮೀಟ್ರ್ ಅಲ್ಲ, 4 ಕಿಲೋಮೀಟ್ರ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ರಸ್ತೆ ಕಿರಿದಾದ ರಸ್ತೆ, ವಾಹನಗಳು ನೋಡ್ಕೊಂಡು ಬರಬೇಕು. ಸ್ವಲ್ಪ ಕಿರಿದಾದ ರಸ್ತೆ ನೋಡಿಕೊಂಡು ರಸ್ತೆಯನ್ನು ಅನುಸರಿಸಿ ಬನ್ನಿ. ನೋಡಿ, ಈ ರೀತಿ ಇದೆ ವ್ಯವಸ್ಥೆ. ಕೌದಳ್ಳಿಯಿಂದ ಒಂದು 2 ಕಿಲೋಮೀಟ್ರ್ ಬಂದರೆ ನಮ್ಗೆ ಈ ರೀತಿ ಒಂದು ಚಿಕ್ಕಲತ್ತೂರು ಅಂತಕ್ಕಂಥ ಊರು ಸಿಗುತ್ತೆ. ಸೊ ಇಲ್ಲಿ ಬಂದಂಥ ವಾಹನಗಳು ಬಲಗಡೆ ತಿರ್ಸ್ಕೊಬೇಕು. ಇಲ್ಲಿ ನೋಡಿ ಹೋಗ್ತಾ ಇದೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕಷ್ಟ, ಒಂದು ಸ್ವಲ್ಪ ನೋಡ್ಕೊಂಡು ನಿಧಾನ ತಿರ್ಸ್ಕೊಬೇಕಾಗತ್ತೆ. ಸೊ ಚಿಕ್ಕಲತ್ತೂರು ಗ್ರಾಮದಲ್ಲಿ ಎಲ್ಲ ವಾಹನಗಳು ಬಲಗಡೆ ತಿರ್ಸ್ಕೊಂಡು ಸ್ವಲ್ಪ ಮುಂದೆ ಹೋದರೆ
ಕೌದಲ್ಲಿ ಹಿಡಿದು ಕೌದಲ್ಲಿ ಸ್ವಲ್ಪ ಅಗಲ ಮಾಡು ಅಂತ ಹಾಕು. ಅದನ್ನ ಬಿಟ್ಬಿಟ್ಟು ನೀನು ಇಲ್ಲಿ ಬಂದು ಕ್ಯಾಮ್ರಾ ಹಿಡಿತಿದ್ರಲ್ಲ, ಕೌದಲ್ಲಿ ಸ್ವಲ್ಪ ದಾರಿ ಮಾಡ್ಕೊಡ್ರಿ MLAಗಳೇ ಅಂದ್ಬಿಟ್ಟು ಹಂಗೆ ಹೇಳು ಸೌಕರ. ದಾರಿ ಚೆನ್ನಾಗಾಗಲಿ.
ಈಗ ನೀನು ಹೇಳ್ದಲ್ಲ, ನಾನೇನು ಹೇಳೋದು?
ವಿಡಿಯೋ ಮಾಡು.
ಮಾಡ್ತಾನೆ.
ಹೊಡಿಯಕ್ಕೆ ಹೇಳು.
ಒಡೆ ಅಲ್ಲಪ್ಪ, ಅದು ನಿನ್ನ ಮನವಿ ಅದು.
ಅನೂರ್ ಕಡೆ ಎಲ್ಲ ಮಾಡೋದ್ರಲ್ಲ, ಹಂಗ್ ಮಾಡಕ್ ಹೇಳಿ. ಮಾಡ್ಲಿ ಬಿಡು, ನೀನು ತಪ್ಪ ಹೇಳ್ತಿದ್ದೀನಿ ನಾನು. ಅನೂರ್ ಕಡೆ ಎಲ್ಲ ಮಾಡಿದ್ರಲ್ಲ, ಹಂಗ ರೋಡ್.
ಈಗ ನೀನೇ ಕೊಟ್ಟಲ್ಲ ಗುರು ಸ್ಟೇಟ್ಮೆಂಟು, ಅದನ್ನೇ ಹಾಕೋಣ ಬಿಡಪ್ಪ.
ಮಾಡಕ್ ಹೇಳು ಸುಮ್ಮನೆ ಇರ್ಲಿ ಬೀದಿ.
ನಿನಗ ನೀನಾರು ದಕ್ಷತೆ ಕೇಳ್ತಿದೆ, ನಮ್ಗೆ ಒಂದ್ ಸ್ವಲ್ಪ ದಮ್ಮಿಲ್ಲ ಅಂಕಪ್ಪ. ಆಯ್ತು.
ಮುತ್ತಾತನ ಕಾಲದಿಂದ ಹಂಗೆ ಅದಪ್ಪ ಅದು.
ಹಾ.
ಕಲಿಕೆ ಎಷ್ಟು ಹೆಚ್ಚೈತೆ.
ಇವ ಏನು ಹೇಳ್ಬೇಕು ಹೇಳ್ಬಿಡಪ್ಪ, ನಿನ್ನ ಅನಿಸಿಕೆ ಏನು ಹೇಳ್ಬೇಕು ಹೇಳ್ಬಿಡು ಎಲ್ಲನೂ.
ಅದೇ ಮಾಡಕ್ ಹೇಳು.
ಯಾವ್ದೋ ಯಾವ್ದೋ ಕೌದಳ್ಳಿ ರಸ್ತೆ ಹೊಡೆದಾಕ್ಬಿಟ್ಟು ಅದೆಲ್ಲ ಕೇಳಲಿ, ಅದೆಲ್ಲ ಎಸ್ಟಿಮೇಟ್ ಆಗಿ ಕೇಳಮ್ಮಿಲಿ, ಅದೆಲ್ಲ ಅಗಲ ಮಾಡೋಕ್ಕೆ ಎಸ್ಟಿಮೇಟ್ ಆಗಿ ಪ್ಲ್ಯಾನ್ ಎಲ್ಲ ಆಗಿ ಎಲ್ಲ ವ್ಯವಸ್ಥೆ ಆಗಿದೆ, ಅದನ್ನ ನಡೀತದೆ.
ಮಾಡಕ್ ಹೇಳಿ.
ಆದರೆ ಈ ಒಂದೇ ಸಲ ಕೆಲವ್ರದ್ದು ಅನುಮತಿಯಲ್ಲಿ ಏನಿರ್ತದೆ ತಡೆ ಬಿಡ್ತಾರೆ, ಏ ಇಲ್ಲ ನಮ್ಗೆ ಕೊಡೋದಿಲ್ಲ, ಮಾಡಲ್ಲ, ಅದು ಜಾಗ ಆಗಿದೆ ಅಂತ.
ಗೌರ್ಮೆಂಟ್ ಮೀರಿದ ಯಾವ್ದು?
ಅದಕ್ಕೆ ಎರಡು ಥರ ಪ್ಲ್ಯಾನ್ ಆಗದೆ. ಒಂದು ನಿಮ್ಮ ಚಿಕ್ಕಲತ್ತೂರು ಪಕ್ಕದಲ್ಲಿ ಈ ರಸ್ತೆನೇ ಮಾಡೋ ಪ್ಲ್ಯಾನ್ ಇದೆ ಒಂದು, ಅದು ಮೇನ್ ರೋಡ್ ಮಾಡೋ ಪ್ಲ್ಯಾನು ಇದೆ. ಸೊ ಸರ್ಕಾರ ಅದು ಯಾವ ಥರ ಅವಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ತಾರೆ. ಆಗ್ಬೋದಾ? ಈಗ ನಿಮ್ಮೂರ್ ದಿಕ್ಕು ಬಂದೀನಿ, ಬರತ್ತಪ್ಪ. ಈಗ ನಿಮ್ಮೂರ್ ದಿಕ್ಕು ಬಂದ್ರೆ ಏನು ಮಾಡ್ತಾರೆ ಹೇಳು? ಬರೋ ವಾಹನ ನೋಡಿ, ಇಲ್ಲಿ ಬರ್ತಿರೋರ್ನ ಎಟ್ಕೊಂಟವ್ರು ಏನು ಮಾಡಿದೆ?
ಕಷ್ಟ ಅದಕ್ಕೆ.
ಅದಕ್ಕೆ ದಾರಿ ತೋರಿಸ್ತಾನೆ, ತಪ್ಪಾ?
ತಪ್ಪಿಲ್ಲ, ನಾನು ತೋರಿಸ್ತೀನಿ ಅದಕ್ಕೆ.
ಹಾ, ನೋಡ್ದಾ?
ನಾನು ನಿಂತ್ಕೊತೀನಿ.
ತೋರಿಸ್ತೀನಿ. ಹಾ, ನಮ್ಮೂರ್ ದಿಕ್ಕು ಬಂದು ಏನ್ ಹಿಡಿಯೋದು ನೀನು ಅಂತಿದೆಯಲ್ಲ.
ಯೂನಿಫಾರ್ಮ್ ಹಾಕೊಂಡು ನಿಂತ್ಬಿಡ್ಲಾ?
ಅಲ್ಲ, ಅದಕ್ಕೆ ಹೇಳೋದು, ನಮ್ಮೂರ್ ದಿಕ್ಕು ಬಂದು ಏನ್ ಹಿಡಿಯೋದು ಅಂತಿದೆಯಲ್ಲ.
ತಪ್ಪೇನಿಲ್ಲ.
ಇವ್ರೊಂದು ನಾಲ್ಕು ಜನಕ್ಕೆ ಮಾರ್ಗದರ್ಶನ ಮಾಡ್ಬೇಕಣಯ್ಯ. ಮಾಡೋಣ.
ದೇವ್ರ್ ಒಳ್ಳೆ.
ಸರಿ ಆಯ್ತು, ಒಳ್ಳೇದಲ್ಲಿ. ಹಾಂ, ಅಲ್ಲಿ ವಾಹನಗಳು ಹೊರ್ಟೋಗುತ್ತೆ, ಅವ್ರನ್ನ ಫಾಲೋಅಪ್ ಮಾಡಬೇಕು. ನಮ್ಮ ಸಮೀಪದವರು, ನಮ್ಮ ಹುಡುಗನೇ ಒಂದು ಅವಾಜ್ ಆಗ್ತಾ ಇದ್ದಾನೆ, <laughs> ಓ ನೀ ಇಲ್ಲಿ ನಮ್ಮೂರಿಗೆ ಬಂದು ಏನ ವಿಡಿಯೋ ಮಾಡೋದು ನೀನು, ಹೋಗಿ ಫಸ್ಟು ನಿಮ್ಮೂರಲ್ಲಿ ಸರಿ ಮಾಡಯ್ಯ ಅಂತ ಇದ್ದಾನೆ. ಇಲ್ಲ, ನಿಜ, ಅವ್ನು ಹೇಳೋದು ನಿಜನೇ. ಸೊ ನಮ್ಮ ಕಡೆ ರಸ್ತೆ ಅಗಲೀಕರಣ ಆಗಬೇಕು. ನೋಡಿ, ಎಲ್ಲ ವಾಹನಗಳು ಮೂವ್ ಆಗೋಯ್ತು. ಸೊ ಹಿಂದ್ಗಡೆ ಸಹ ವಾಹನ ಬರ್ತದೆ ನೋಡಿ. ಇದು ಚಿಕ್ಕಲತ್ತೂರು ಅಂತಕ್ಕಂಥ ಒಂದು ಗ್ರಾಮ. ಇಲ್ಲಿ ಸ್ವಲ್ಪ ಮುಂದೆ ಬಂದು ಇಲ್ಲಿ ಬಲಗಡೆ ತಗೊಳ್ತದೆ, ರಾಮಪುರ ರಸ್ತೆ ಸಿಗುತ್ತೆ ನೋಡಿ. ಇಲ್ಲಿ ರಾಮಪುರ ರಸ್ತೆ ಎಲ್ಲ ಇಲ್ಲಿ ಬಂದು ಸರಿಸುಮಾರು 2 ಕಿಲೋಮೀಟರ್ ಬಂದು ಮತ್ತೆ ಬಲಗಡೆ ತಗೊಂಡು ಮತ್ತೆ ಅದೇ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ ನೋಡಿ. ಮತ್ತೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟು ನಿಂತ್ಕೊಂಡ್ರು ಪಾಪ ಇವರು. ಹಿಂಗೆ ಆಗ್ಬಾರ್ದು ನೋಡಿ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ಅಲ್ಲಿ ಲೆಫ್ಟ್ ತಿರ್ಸ್ಕೊಂಡು ಹೋಗ್ತಾರೆ ನೋಡಿ. ಇವ್ರು ಕನ್ಫ್ಯೂಸ್ ಆಗೋಯ್ತು. ಸೊ ಇಲ್ಲಿ ಲೆಫ್ಟ್ ಹೋದ್ರೆ ರಾಮಪುರ, ಅದಪ್ಪ ಅದು ತಲಕಾಡು. ಫಸ್ಟ್ ಇದು ಮುಗಿಸ್ಕೊಂಡು ಹೋಗಿ. ಎಷ್ಟೋ ಜನಕ್ಕೆ ಪಾಪ ವಿಳಾಸಗಳು ಗೊತ್ತಿಲ್ಲ, ಪ್ರವಾಸಿ ತಾಣಗಳ ಬಗ್ಗೆ ಗೊತ್ತಿಲ್ಲ. ಸೊ ಭರಚುಕ್ಕಿ ಒಬ್ರು ಹೋಗ್ತಾರೆ, ಒಬ್ರು ಕೊಳ್ಳೇಗಾಲ ಹೋಗ್ಬೇಕಿತ್ತಾರೆ. ಸೊ ಅವ್ರಿಗೆ ಮಾರ್ಗ ತೋರಿಸಿದ್ದೀನಿ. ಸದ್ಯಕ್ಕೀಗ ನಾನು ಏನು ನಮ್ಮ ಕೌದಳ್ಳಿ ಹೋಗಿ ಹೋಗಿ ಅಂತ ಹೇಳ್ತಿದ್ದೀನಿ, ಯಾಕಂದ್ರೆ ಅವ್ರಿಗೆ ಗೊತ್ತಾಗದೇ ಇರ್ಬೋದು. ಸೊ ನನ್ನ ವೀಡಿಯೋ ನೋಡ್ತಕ್ಕಂಥವ್ರು ಈ ರಸ್ತೆ ಅನುಸರಿಸಿ, ನಾನು ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ ಎಲ್ಲ ವಾಹನಗಳು ಈ ಚಿಕ್ಕಲತ್ತೂರು ಗ್ರಾಮಕ್ಕೆ ಬಂದು ಈ ಮತ್ತೆ ಇಲ್ಲಿ ಈ ಸರ್ಕಲ್ ಬಂದು ಇದು ರಾಮಪುರ ರಸ್ತೆ, ಇಲ್ಲಿ ಬಂದು ಮತ್ತೆ ಕೌದಳ್ಳಿ ಹೋಗಿ ಹೋಗ್ತಾರೆ, ಸುತ್ತು ಬಳಸ್ತಾರೆ. ಸೊ ಈ ಕೆಲಸ ಆಗಬಾರ್ದು ಅಂದರೆ ನೋಡಿ, ಈ ರಸ್ತೆನ ಅನುಸರಿಸಿ ತಾವು ಸ್ವಲ್ಪ ಮುಂದೆ ಬಂದರೆ, ಇಲ್ಲ ಅರ್ಧ ಕಿಲೋಮೀಟ್ರ್ ಇಲ್ಲ, ಸ್ವಲ್ಪ ಮುಂದೆ ಬಂತು ಅಂದರೆ ಇಲ್ಲಿ ಒಂದು ಊರಿದೆ ಹೊಸದೊಡ್ಡಿ. ಈ ಬೋರ್ಡ್ ನೋಡ್ಕೊಳ್ಳಿ, ಈ ಗ್ರೀನ್ ಕಲರ್ ಬೋರ್ಡ್ ನೋಡ್ಕೊಳ್ಳಿ, ಹೊಸದೊಡ್ಡಿ ಅಂತಕ್ಕಂಥ ಇಲ್ಲಿ ಒಂದು ಊರು ಸಿಗುತ್ತೆ ನೋಡಿ. ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ ನೋಡಿ. ಎಸ್, ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ ನೋಡಿ, ಈ ಒಂದು ರಸ್ತೆಯನ್ನು ಅನುಸರಿಸಿ ತಾವು ಹೋದ್ರೆ ಏನು ಸ್ಟ್ರೈಟ್ ಹೋಗಿ ಬಲಕ್ಕೆ ಹೋಗ್ಬೇಕು. ಈ ರಸ್ತೆಲೇ ಹೋಗಿ ನೀವು ಸ್ಟ್ರೈಟ್ ಹೋಯ್ತು ಅಂದರೆ ಅಲ್ಲಿ ಬಲಗಡೆ ತಗೊಂಡ್ರೆ ಮಲ್ಲೇನ್ಪುರ ಅಂತಂದ್ಬಿಟ್ಟು ಏನೋ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯನ್ನೇ ಅನುಸರಿಸ್ಬೋದು. ಎಡಗಡೆ ತಗೊಂಡ್ರೆ ಅಜ್ಜಿಪುರ ಮಾರ್ಗವಾಗಿ ನೀವು ಹನೂರು ಹೋಗಿ ಸೇರ್ಬೋದು. ಅರ್ಥ ಆಯ್ತಾ? ಈ ರಸ್ತೆ ಬಗ್ಗೆ ಈ ಹಿಂದೆ ಆಲ್ರೆಡಿ ವಿಡಿಯೋನ ಹಾಕಿರ್ತೀನಿ. ಕೆಲವರು ಅವಿವೇಕಿಗಳು ಅವಿವೇಕಿತನದ ಒಂದಷ್ಟು ಕ್ವಶನ್ಗಳು ಮಾಡಿರ್ತಾರೆ. ಸೊ ಅವ್ರೇನಾದ್ರು ಮಾಡ್ಕೊಳ್ಳಿ, ನಮ್ಮ ಚಂದಾದಾರ್ಗೆ ಅನುಕೂಲ ಆದರೆ ಸಾಕು. ನಿಮಗೋಸ್ಕರ ಒಂದಷ್ಟು ದೂರ ಹೋಗಿ ಮತ್ತೆ ಮಾರ್ಗದರ್ಶನ ಮಾಡ್ತೀನಿ. ಕೆಲವರು ರಸ್ತೆ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳೋರೆ. ರಸ್ತೆ ಏನೋ ಪರವಾಗಿಲ್ಲ ಅಂತ ಮೇಜರ್ ಪ್ರಾಬ್ಲಮ್ ಏನಿಲ್ಲ. ನೋಡ್ಕೊಳ್ಳಿ, ರಸ್ತೆ ಒಂದು ತಕ್ಕ ಮಟ್ಟಿಗಿದೆ. ಭಕ್ತಾದಿಗಳು ಟ್ರಾಫಿಕ್ ಜಾಮಲ್ಲಿ ಬಡ್ದಾಡೋದು ಬೇಡ, ಅನಾಹುತ ಅಪಘಾತಗಳನ್ನ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಹಿತಿ ಕೊಡೋದು, ಅರ್ಥ ಮಾಡ್ಕೊಳ್ಳಿ. ನೋಡಪ್ಪ, ರಸ್ತೆ ನಿನಗೆ ಇದಕ್ಕಿಂತನೂ ಬೇಕಾ ರಸ್ತೆ? ಒಂಕುತನದ ಕ್ವಶನ್ ಮಾಡಬೇಡಿ ಕಣ್ರಿ, ಒಳ್ಳೇದಾಗಲ್ಲ ನಿಮ್ಗೆ. ಇದೆಲ್ಲ ನೋಡ್ಕೊಳ್ಳಿ, ರೂಟ್ಗಳು ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ವಾಹನನೂ ಇಲ್ಲ. ನೋಡಿ, ಅಲ್ಲಲ್ಲೇ ಈ ತರ ಸಣ್ಣ ಪುಟ್ಟ ಗುಂಡಿಗಳಿವೆ, ಏನು ಮಾಡೋಕ್ಕಾಗಲ್ಲ, ಇದು ಸರ್ವೇ ಸಾಮಾನ್ಯ. ಒಟ್ಟು ರಸ್ತೆ ಅಷ್ಟು ಮೋಸವೇನು ಅಂತ ಅಲ್ಲ. ಪ್ರವಾಸಿಗರು ಕಾರ್ನವರು ಬಸ್ನವರೇ ಹೋಯ್ತಾರೆ, ಇನ್ನು ಕಾರ್ನವ್ರು ಹೋಗಕ್ಕಾಗಲ್ವಾ? ಲಾಸ್ಟ್ ಟೈಮು ಇಲ್ಲಿ ತನಕ ವಿಡಿಯೋ ಮಾಡಿ ಸ್ಟಾಪ್ ಮಾಡ್ಬಿಟ್ಟೆ. ಸೊ ಇಲ್ಲಿ ಗಂಟ ಬಂದು ವಿಡಿಯೋ ಮಾಡಿ ಸ್ಟಾಪ್ ಮಾಡಿದೆ. ನಾನು ಹನೂರಿಂದ ಮಾರ್ಗದರ್ಶನ ಮಾಡಿದೆ. ಸೊ ಈ ವಿಡಿಯೋನೂ ಅಷ್ಟೇ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇಲ್ಲಿ ಮಾರ್ಗದರ್ಶನ ಮಾಡ್ತೀನಿ, ನೋಡ್ಕೊಳ್ಳಿ. ಎಸ್, ದೀಪಾವಳಿ ನಿಮಿತ್ತ ಪ್ರವಾಸಿಗರು ಹೆಚ್ಚಾಗಿ ಆಗಮಿಸ್ತಾರೆ ಬಂಧುಗಳೇ. ಸೊ ಏನಾಗುತ್ತೆ, ಸಮ್ ಟೈಮು ಟ್ರಾಫಿಕ್ ಜಾಮ್ ಆಗಿಬಿಟ್ರೆ ಕೌದಳ್ಳಿಲಿ ಗಂಟೆ ಗಂಟೆಗಟ್ಟಲೆ ಆಗೋಯ್ತದೆ. ಸೊ ಅದಕ್ಕೋಸ್ಕರ ಇದು ತುಂಬ ತುಂಬ ಅನುಕೂಲ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಪ್ರಸಾರ ಮಾಡಿರ್ತೀನಿ. ಅಲ್ಲಿ ಟ್ರಾಫಿಕ್ ಜಾಮ್ ಹೆಂಗಿತ್ತು, ಇಲ್ಲಿ ನೋಡಿ ಎಷ್ಟು ಫ್ರೀಡಮ್ ಆಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಂದು 2 ಕಿಲೋಮೀಟ್ರ್ ಎಕ್ಸ್ಟ್ರಾ ಅಷ್ಟೇ. ಲಾಸ್ಟ್ ಟೈಮು ನಾನು ವೀಡಿಯೋ ಮಾಡಿದಾಗ ತುಂಬ ದೂರ, ಏನು ದೂರ ಅಮ್ಮಮ್ಮ ಅಂದ್ರೆ 1 2 ಲಾಸ್ಟ್ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 3 ಕಿಲೋಮೀಟ್ರ್ ದೂರ ಆಯ್ತದೆ. ಆದರೆ ನಿಮ್ಮ ಒಂದು ಸುರಕ್ಷತೆ ತುಂಬ ಮುಖ್ಯವಾಗಿರ್ತದೆ. ಸೊ ಅದನ್ನೆಲ್ಲ ಗಮನಿಸಿ ಈ ವಿಡಿಯೋ ಪ್ಲೇ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ವಲ್ಪ ಮಾರ್ಗದರ್ಶನ ಪಡೆಯಿರಿ ಬಂಧುಗಳೇ. ಲಾಸ್ಟ್ ಟೈಮು ನಾನು ಹನೂರಿಂದ ಬರ್ಬೇಕಾದ್ರೆ ಅಜ್ಜಿಪುರದಿಂದ ಮಾರ್ಗ ತೋರ್ಸ್ಕೊ ಬಂದೆ. ಹನೂರು ಬಂದು, ಹನೂರಿಂದ ಅಜ್ಜಿಪುರ ಬಂದು, ಅಜ್ಜಿಪುರದಿಂದ ನಾನು ಈ ರೂಟನ್ನು ಅನುಸರಿಸಿ ಹೀಗೇ ಬಂದು ಇಲ್ಲಿ ವಿಡಿಯೋ ಎಂಡ್ ಮಾಡಿದೆ. ಸೊ ಅದರಂತೆ ಈಗ ನಾನು ಕೌದಳ್ಳಿಲಿ ವಿಡಿಯೋ ಮಾಡಿಕೊಂಡು ಕೌದಳ್ಳಿಯಿಂದ ಮೇಲಕ್ಕೆ ಹೋಗಿ ಅಲ್ಲಿ ಏನೋ ಬಸ್ಗಳು ಡಿವೈಡ್ ಮಾಡ್ತಾರೆ ಹಂಗೆ ತೋರಿಸ್ಕೊಂಡು ಈ ಹೊಸದೊಡ್ಡಿ ಮಾರ್ಗವಾಗಿ ಈ ರಸ್ತೆಯಲ್ಲಿ ಬಂದು ನಾನು ಇಲ್ಲಿ ನಿಂತಿದ್ದೀನಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಬಂಧುಗಳೇ, ಇದು ಚಾನಲ್ ರೂಟು. ಇಲ್ಲಿ ಹೋದರೆ ಕೌದಳ್ಳಿಗೆ ಹೋಗ್ಬೋದು, ಬೇಡ ಇಲ್ಲಿ ಹೋಗಬೇಡಿ. ಸೊ ಈ ಚಾನಲ್ ರೂಟಲ್ಲಿ ಈ ಚಾನಲ್ ಪಕ್ಕ ಇರ್ತಕ್ಕಂಥ ಈ ರಸ್ತೆ ಏನಿದೆ, ಸ್ಟ್ರೈಟ್ ಹೋಗಿ, ಒಂದೇ ರೋಡು ಸ್ಟ್ರೈಟ್ ಹೋಗಿದ್ರೆ ನೀವು ಬಲಗಡೆ ತಗೊಂಡ್ರೆ ಮಲ್ಲೇನ್ಪುರ ಅಂದ್ಬಿಟ್ಟು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಗೆ ಜಾಯಿಂಟ್ ಆಗುತ್ತೆ. ಇಲ್ಲ ಬೇಡಪ್ಪ, ಅಲ್ಲಿ ರಸ್ಸು ವಾಹನಗಳು ಹೆಚ್ಚಾಗಿ ಬರ್ತವೆ ಬೇಡ ಅಂದರೆ ನೀವು ಎಡಗಡೆ ತಗೊಂಡ್ರೆ ನಿಮಗೆ ಸ್ಟ್ರೈಟು ಅಜ್ಜಿಪುರ ಹೋಗುತ್ತೆ. ಅಜ್ಜಿಪುರದಿಂದ ಬಲಗಡೆ ತಗೊಂಡ್ರೆ ನೀವು ಆರಾಮಾಗಿ ಹೋಗಿ ಹನೂರು ಸೇರ್ಕೋಬೋದು. ಯಾವುದೇ ತರಹದ ವಾಹನಗಳ ಅಡೆತಡೆಗಳು ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಪ್ರವಾಸಿಗರ ಹಿತದೃಷ್ಟಿಯಿಂದ ಈ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀನಿ. ದಯವಿಟ್ಟು ಸಮಯ ಇರ್ತಕ್ಕಂಥವ್ರು, ಇಲ್ಲ ನಮಗೆ ಸೇಫ್ ಇರಬೇಕು, ನಮ್ಗೆ ಅನುಕೂಲ ಆಗಬೇಕು ಅಂದ್ಬಿಟ್ಟು ಈ ರೀತಿ ಆಲೋಚನೆ ಮಾಡ್ತಕ್ಕಂಥವ್ರು ಈ ರಸ್ತೆ ಅನುಸರಿಸಿ. ಈಗಾಗಲೇ ನಾನು ಕೌದಳ್ಳಿಯಿಂದ ಹೊಸದೊಡ್ಡಿ ಬಂದು, ಅಂದರೆ ಏನು ಚಿಕ್ಕಲತ್ತೂರು ಮಾರ್ಗ ಬಂದು, ಸೊ ಬಲಗಡೆ ಹೋದರೆ ಕೌದಳ್ಳಿ, ಎಡಗಡೆ ಹೋದರೆ ರಾಮಪುರ ರಸ್ತೆ. ರಾಮಪುರ ರಸ್ತೆಯಿಂದ ಸ್ವಲ್ಪ ಅರ್ಧ ಕಿಲೋಮೀಟ್ರ್ ಮುಂದೆ ಬಂದು ನಾವು ಹೊಸದೊಡ್ಡಿ ಅಂತ ಒಂದು ಗ್ರೀನ್ ಕಲರ್ ಬೋರ್ಡ್ ತೋರಿಸ್ದೆ. ಆ ಬೋರ್ಡಿಂದ ಬಲಗಡೆ ತಗೊಂಡು ಈ ರಸ್ತೆಯಲ್ಲಿ ಹಿಂಗೆ ಬಂದು ನಿಂತಿದ್ದೀನಿ ಇಲ್ಲಿ. ಅರ್ಥ ಆಯ್ತಾ? ಇನ್ನು ಮುಂದುವರೆ ವೀಡಿಯೋ ಲೆಂತ್ ಆಯ್ತದೆ. ಸೊ ಸ್ಟ್ರೈಟ್ ಹೊಂಟೋಗಿ, ಒಂದೇ ರೋಡು ಸ್ಟ್ರೈಟ್ ಹೋಗಿ, ಅಲ್ಲಿ ಎಡಗಡೆ ಒಂದು ರೋಡ್ ಐತದೆ, ಅಲ್ಲಿ ಹೋಗ್ಬೇಡಿ. ಬಲಗಡೆ ಹೋಗಿ ಮತ್ತೆ ನೀವು ಅಲ್ಲೇ ಸ್ಟ್ರೈಟ್ ಹೋಯ್ತು ಅಂತಂದರೆ ಎಡಗಡೆ ಅಜ್ಜಿಪುರ, ಬಲಗಡೆ ಮಲ್ಲೇನ್ಪುರ, ಈ ರೀತಿ ಇರ್ತದೆ. ನಿಮ್ಗೆ ಅಲ್ಲಿ ಎರಡು ರೋಡ್ ಸಿಗುತ್ತೆ. ಸೊ ಇನ್ನೊಂದು ದಮ್ಮು, ಇಲ್ಲೊಂದು ಯಾವ್ದಪ್ಪ ಪುದುನಗರ ಅಂತಿದೆ, ಅಲ್ಲಿಗೊಂದು ರೋಡ್ ಹೋಗುತ್ತೆ. ಸೊ ಮುಂದೆ ಮಲ್ಲೇನ್ಪುರ ಒಂದು ರೋಡ್ ಹೋಗುತ್ತೆ. ಸೊ ನೀವು ಬಲಗಡೆ ಹೋಗೋಗ್ತೀವಿ ಅಂದರೆ ಹೋಗಿ ಮಲೆಮಹದೇಶ್ವರ ಬೆಟ್ಟ ರಸ್ತೆನ ಅನುಸರಿಸಿ ಹೋಗ್ಬೋದು. ಇಲ್ಲ ಬೇಡ, ನಾವು ಅಜ್ಜಿಪುರ ಮಾರ್ಗ ಹೋಗ್ತೀವಿ ಅಂದರೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೇಳಿ ಯಾರನ್ನಾರು ಗೊತ್ತಿಲ್ಲ ಅಂದರೆ ಲೆಫ್ಟ್ ತಗೊಂಡ್ರೆ ನೀವು ಅಜ್ಜಿಪುರ ಹೋಗಿ ಹನೂರು ಹೋಗಿ ಸೇರ್ಬೋದು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.